Welcome back to my channel Saurabh Learning World. ಇವತ್ತು ನಾಲ್ಕು ಅಕ್ಷರದ್ದು ನಾವು ಅಭ್ಯಾಸ ಮಾಡ್ತೀವಿ. ಧ, ಠ, ಢ, ಭ. ಚಿತ್ರ ತೋರಿಸಿ ಪದ ಹೇಳಿಸಿ. ಇಲ್ಲಿ ಚಿತ್ರವನ್ನು ಕೊಟ್ಟಿರ್ತಾರೆ. ನಾವು ಈ ಚಿತ್ರವನ್ನು ತೋರಿಸ್ಬಿಟ್ಟು ಮಕ್ಕಳಿಗೆ ಈ ಪದನ ಹೇಳಿಸ್ಬೇಕು. ಧ ಧನ, ಥ ರಥ, ಢ ಢಣ ಢಣ. ಢಣ ಢಣ ಅಂದರೆ ಗಂಟೆಯ ಶಬ್ದವನ್ನು ಇಲ್ಲಿ ಸೂಚಿಸಿದ್ದಾರೆ. ಭ ಭಟ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಮಕ್ಕಳಿಗೆ ಇಲ್ಲಿ ಥ, ದ, ಥ, ಡ, ಭ ಅಕ್ಷರಗಳನ್ನು ನೀಡಿದ್ದಾರೆ. ಇಲ್ಲಿ ಬಾಣದ ಗುರುತಿನ ಸಹಾಯದಿಂದ ಮಕ್ಕಳಿಗೆ ತಿದ್ದಕ್ಕೆ ಹೇಳಬೇಕು. ನಂತರ ಇಲ್ಲಿ ಚೌಕಗಳನ್ನು ಕೊಟ್ಟಿದ್ದಾರೆ, ಅದರಲ್ಲಿ ಮಕ್ಕಳಲ್ಲಿ ಬರೆಸ್ಬೇಕು. ನಾನೊಂದು ಎಕ್ಸಾಂಪಲ್ ಬರೆದು ತೋರಿಸ್ತೀನಿ. ಸೊ ಇಲ್ಲಿ ಧ ಇದೆ ನೋಡಿ, ಬಾಣದ ಗುರುತು ಹೇಗಿದೆ. ನೀವು ಅಬ್ಸರ್ವ್ ಮಾಡ್ತಾ ಇರ್ಬೋದು, ಬಾಣದ ಗುರುತು ಹೇಗಿದೆಯೋ ಹಾಗೆ ಇಲ್ಲಿ ಬರಿತಾ ಇದ್ದೀನಿ. ದ ಮೊದಲು ನೀವು ಇಲ್ಲಿಂದ ಅಕ್ಷರನ ತಗೊಂಡ್ರೆ ನಿಮ್ಮದು ಫುಲ್ ಕಂಪ್ಲೀಟ್ ಆಗುತ್ತೆ. ಈ ಕಡೆ ಹೋಗೋಕ್ಕೆ ಒತ್ತಕ್ಷರ ಕೊಡೋಲಿಕ್ಕೆ ದೀರ್ಘ ಅಕ್ಷರ, ಒತ್ತಕ್ಷರ ಇದೆಲ್ಲ ನಂತರ ಬರುತ್ತೆ. ಈಗ ಪದಗಳು. The the ಈಗ ತಿದ್ದಿ ತೋರಿಸಿದ್ದೀನಿ. ಈಗ ನಾವು ಮಕ್ಕಳಿಗೆ ಹಾಗೆ ಬರೆಯೋಕ್ಕೆ ಹೇಳಬೇಕು. ಹೇಗೆ ತಿದ್ದಿದ್ರೋ ಹಾಗೆ ಬರೀಲಿಕ್ಕೆ ಹೇಳಬೇಕು. ನೋಡಿ, ಧ ಧ ಧ. ಇಲ್ಲಿ ಥ ಇದೆ, ತಬಲ ಥ, ಸಾರಿ ರಥ ಥ. ಇಲ್ಲಿ ಢ ಇದೆ, ಢಮರುಗ, ಇದೆ ಭಟ, ಢಣ ಢಣನೂ ಆಗುತ್ತೆ, ಭಟ ಭಟ ಬ ಭಟ. ನೆಕ್ಸ್ಟು ನಿಮಗೆ ಅಭ್ಯಾಸ. ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಲು ಹೇಳಿ. ದನ, ಔಡಲ, ಥಳಥಳ, ಪಥ, ಕಥನ, ಢರ ಢರ, ಭಯ, ಭರತ. ಬಿಟ್ಟು ಹೋಗಿರುವ ಅಕ್ಷರಗಳನ್ನು ಸೇರಿಸಿ ಪದ ಹೇಳಿಸಿ ಮತ್ತು ಬರೆಸಿ. ಇಲ್ಲಿ ಯಾವುದು ಬಿಟ್ಟು ಹೋಗಿದೆ ಅಕ್ಷರ? ಅದನ್ನು ಕಮೆಂಟ್ ಮೂಲಕ ಹೇಳಿ ನನಗೆ. ನಾನು ಎರಡು ಹೇಳ್ತೀನಿ. ಇದು ರಥ ಆಗುತ್ತೆ, ಇದು ನೊಣ ಆಗುತ್ತೆ, ಇದು ಕಣ ಆಗುತ್ತೆ. ಇನ್ನೆರಡು ನೀವು ಹೇಳಿ. ನೀಡಿರುವ ಪದಗಳನ್ನು ಗುರುತಿಸಿ ಬರೆಯಲು ಹೇಳಿ. ಧವಳ, ಧನ, ಧಗಧಗ, ಮಥನ, ಥಳಥಳ. ಎರಡು ಗೀರ್ನ ಕೊಟ್ಟಿದ್ದಾರೆ ಇಲ್ಲಿ ಕಾಪಿ ರೈಟಿಂಗ್ ಥರ. ಸೊ ನಾವು ಎರಡು ಲೈನನ್ನು ಉಪಯೋಗಿಸ್ಕೊಂಡು ಬರಿಬೇಕು. ನಾನೊಂದು ಬರೆದು ತೋರಿಸ್ತೀನಿ ನೋಡಿ. ಧ ವ ಳ, ಧ ನ, ಧ ಘ ಧ ಗ, ಮ ಥ ನ, ಥ ಳ ಥ ಳ. ಲಾನ ಈ ರೀತಿಯಾದರೂ ಬರಿಬೋದು, ನಾವು ಈ ರೀತಿ ಕೆಳಗಡೆನಾದರೂ ಬರಿಬೋದು. ಅದೇ ರೀತಿ ಇಲ್ಲಿ ಶಪಥ, ಭವ, ಭಜನ, ಭವನ, ಢಣ ಢಣ.
ಕೆಳಗಿನ ಚಿತ್ರಗಳಲ್ಲಿ ನೀಡಿರುವ ಅಕ್ಷರಗಳನ್ನು ಬಳಸಿ ಮಾದರಿಯಂತೆ ಪದವನ್ನು ರಚಿಸಲು ತಿಳಿಸಿ. ಇಲ್ಲಿ ಚಿತ್ರ ನೀಡಿದ್ದಾರೆ. ಆ, ಉ, ಇ, ಥ, ಭ, ಧ, ವ, ನ, ಮ, ಕ, ಛ, ಫ, ರ, ಸ, ಳ. ಮಾದರಿ ರಥ. ಈ ರೀತಿ ನೀವು 10 ಪದಗಳನ್ನು ರಚಿಸಬೇಕು. ಇಲ್ಲಿ ಯಾವ ಯಾವ ಅಕ್ಷರ ಇದೆ? ವನ ಒಂದು ಬರಿಬೋದು, ರಸ, ಅರಸ, ನಳ. ಈ ರೀತಿ 10 ಪದನ ನೀವು ಮಕ್ಕಳಿಂದ ಬರೆಸ್ಬೇಕಾಗುತ್ತೆ. ಇವತ್ತಿನ ವಿಡಿಯೋದಲ್ಲಿ ನಾವು ಅಭ್ಯಾಸ 8ನ ನೋಡಿದ್ದೀವಿ. ಅಭ್ಯಾಸ 8ರಲ್ಲಿ ಇಲ್ಲಿ ಚಿತ್ರ ಕೊಟ್ಟು ನಮಗೆ ಅಕ್ಷರ ಅಥವಾ ಪದಗಳನ್ನು ರಚಿಸೋಕ್ಕೆ ಹೇಳಿದ್ದಾರೆ. 10 ಪದಗಳು. ಅದೇ ರೀತಿ ಇಲ್ಲಿ ಪದಗಳನ್ನು ಸ್ಪಷ್ಟವಾಗಿ ಉಚ್ಚರಿಸಿ ಹೇಳಿ ಅದೊಂದು ಹೇಳಿದ್ದಾರೆ. ಬಿಟ್ಟು ಹೋಗಿರುವ ಅಕ್ಷರ ಸೇರಿಸಿ ಪದ ಹೇಳಿಸಿ ಮತ್ತು ಬರೆಯಿಸಿ. ನೀಡಿರುವ ಪದಗಳನ್ನು ಗುರುತಿಸಿ ಬರೆಯಲು ಹೇಳಿ. ಕೊಟ್ಟಿರುವ ಅಕ್ಷರಗಳನ್ನು ಗುಂಡಾಗಿ ಬರೆಯಿಸಿ. ಹಾಗೆ ಚಿತ್ರ ತೋರಿಸಿ ಪದ ಹೇಳಿಸಿ. ಇಷ್ಟು ಅಭ್ಯಾಸ aksharabyasa-8ರಲ್ಲಿ ನಾವು ನೋಡ್ಬೋದು. ಇವತ್ತು aksharabyasa-8ರಲ್ಲಿ ನಾವು ಇಷ್ಟನ್ನ ಇವತ್ತು ತಿಳ್ಕೊಂಡಿದ್ದೀವಿ. ನಾಳೆ ವಿಡಿಯೋದಲ್ಲಿ ನಾವು ಅಕ್ಷರಭ್ಯಾಸ-9ನ್ನು ನೋಡೋಣ. ಇಲ್ಲಿ 9 ಅಕ್ಷರಾಭ್ಯಾಸದಲ್ಲಿ ನಮಗೆ 5 ಪದಗಳನ್ನು ಕೊಟ್ಟಿದ್ದಾರೆ. ಇದನ್ನು ನಾವು ಮುಂದಿನ ವಿಡಿಯೋದಲ್ಲಿ ತಿಳ್ಕೊಳ್ಳೋಣ. ಮಕ್ಕಳ, thank you for watching my videos. Please subscribe.